ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. Karnataka ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತದಿಂದ ಆಗಸ್ಟ್ ಇಪ್ಪತ್ತೆರಡರಿಂದ ಮೂವತ್ತೊಂದರವರೆಗೆ ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜ ಭವನದಲ್ಲಿ ಸಾಬೂನು ಮೇಳವನ್ನು ಆಯೋಜಿಸಲಾಗಿದೆ ಎಂದು ಗಂಗಪ್ಪ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇಳವು ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ನಡೆಯಲಿದೆ. ಸಾಬೂನು ಮೇಳದಲ್ಲಿ ಮೈಸೂರು ಅರಮನೆಯ ದರ್ಬಾರ್ ಹಾಲ್ ಸೆಟ್ ಅನ್ನು ವಿಶೇಷ ಆಕರ್ಷಣೆಯೊಂದಿಗೆ ಸಂಸ್ಥೆ ಉತ್ಪಾದಿಸುತ್ತಿರುವ ಐವತ್ತಕ್ಕೂ ಹೆಚ್ಚು ಉತ್ಕೃಷ್ಟ ದರ್ಜೆಯ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಗ್ರಾಹಕರು ವಿಶೇಷ ರಿಯಾಯಿತಿ ದರದಲ್ಲಿ ತಮಗೆ ಬೇಕಾದ ಉತ್ಪನ್ನಗಳನ್ನು ಖರೀದಿಸಬಹುದು ಎಂದರು. ಒಂದೂರ ಎಂಟು ವರ್ಷಗಳ ಸುದೀರ್ಘ ಪರಂಪರೆಯುಳ್ಳ ನಮ್ಮ ಸಂಸ್ಥೆಯು ಶ್ರೀಗಂಧವನ್ನು ನಿರಂತರವಾಗಿ ಪಡೆಯಲು ತನ್ನ ಪರಿಸರ ನೀತಿಯಂತೆ ಹೆಚ್ಚು ಹೆಚ್ಚು ಶ್ರೀಗಂಧವನ್ನು ಬೆಳೆಸಿ ಎಂಬ ವಿನೂತನ ಕಾರ್ಯಕ್ರಮದಡಿ ಕರ್ನಾಟಕದ ವಿವಿಧ ಭಾಗಗಳ ರೈತರೊಂದಿಗೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು.
ವರ್ಷದಿಂದ ವರ್ಷಕ್ಕೆ ಲಾಭ ಗಳಿಕೆಯಲ್ಲಿ ಪ್ರಗತಿ ಸಾಧಿಸುತ್ತಾ ಸಾಗಿದ್ದೇವೆ. ಇದೇ ವರ್ಷ ಮೇ ತಿಂಗಳಿನಲ್ಲಿ ಸರ್ವಕಾಲಿಕ ದಾಖಲೆ ಮಟ್ಟದ ಒಂದೂರ ಎಂಬತ್ತಾರು ಕೋಟಿಗಳ ವಹಿವಾಟಿನೊಂದಿಗೆ ಶೇಕಡ ಹದಿನೇಳರಷ್ಟು ಪ್ರಗತಿ ಹಾದಿಯಲ್ಲಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು. ಕೆಎಸ್ಡಿಎಲ್ ಸಂಸ್ಥೆಯ ಉತ್ಪನ್ನಗಳ ಬ್ರ್ಯಾಂಡ್ ವೃದ್ಧಿಸಲು ವೈವಿಧ್ಯಮಯ ರೀತಿಯಲ್ಲಿ ಮತ್ತು ಯುವಕರನ್ನು ಆಕರ್ಷಿಸಲು ಶ್ರೀಮತಿ ತಮನ್ನಾ ಭಾಟಿಯಾ ಅವರನ್ನು ಎರಡು ವರ್ಷಗಳ ಅವಧಿಗೆ ಬ್ರ್ಯಾಂಡ್ ರಾಯಭಾರಿಯಾಗಿ ನೇಮಿಸಿಕೊಳ್ಳಲಾಗಿದೆ ಎಂದರು.
ನಾಳೆಯಿಂದ ಅಂದರೆ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಮೂವತ್ತೊಂದು ಮೂರು ಸಾರಿ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜ ಭವನ ರಾಯಚೂರು ಇಲ್ಲಿ ಸಾಬೂನು ಮೇಳವನ್ನು ಆಯೋಜಿಸಲಾಗಿದೆ. ಬೆಳಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಈ ಸಾಬೂನು ಮೇಳವನ್ನು ಆಯೋಜಿಸಲಾಗಿದೆ. ಈ ಸಾಬೂನು ಮೇಳದ ಬಗ್ಗೆ ಮತ್ತು ಕೆ ಎಸ್ ಡಿ ಎಲ್ ಸಂಸ್ಥೆ ಅಂದರೆ ಮೈಸೂರು ಸ್ಯಾಂಡಲ್ ಸಂಸ್ಥೆ ಬಗ್ಗೆ ಸ್ವಲ್ಪ ವಿವರಗಳನ್ನು ಮಾಧ್ಯಮ ಮಿತ್ರರಿಗೆ ಒದಗಿಸಿಕೊಡ್ತೀನಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅಂದಿನ ಮಹಾರಾಜರಾಗಿರ್ತಕ್ಕಂಥ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಅಂದಿನ ದಿವಾನರಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತು ಅಂದಿನ ಕೆಮಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥ ಎಸ್ ಜಿ ಶಾಸ್ತ್ರಿ ಅವರ ನೇತೃತ್ವದಲ್ಲಿ ಈ ಒಂದು ಸಂಸ್ಥೆ ಆರಂಭವಾಗುತ್ತೆ. ಮತ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದಕ್ಕೆ ಕಂಪ್ನಿ ಆಕ್ಟ್ ಅಡಿಯಲ್ಲಿ ಕೆ ಎಸ್ ಡಿ ಎಲ್ ಅಂತಕ್ಕಂಥ Karnataka soaps and detergent limited ಅಂತಕ್ಕಂಥ ಒಂದು ಸಂಸ್ಥೆಯಾಗಿ ಪರಿವರ್ತನೆ ಆಗುತ್ತೆ. ಇದು ನಮ್ಮ ಸಂಸ್ಥೆಯು ಅತ್ಯಂತ ಉತ್ಕೃಷ್ಟ ಮತ್ತು ಶ್ರೇಷ್ಠ ಗುಣಮಟ್ಟದ ಸಾಬೂನುಗಳನ್ನು, ಮೈ ಸಾಬೂನುಗಳನ್ನು ಮತ್ತು ಬಟ್ಟೆ ಸಾಬೂನುಗಳನ್ನು ಹಾಗೂ ಸೌಂದರ್ಯ ವರ್ಧಕಗಳನ್ನು ತಯಾರಿಸುವ ಶ್ರೇಷ್ಠ ಗುಣಮಟ್ಟದ ಸಂಸ್ಥೆಯಾಗಿರುತ್ತದೆ. ಈ ಒಂದು ಸಂಸ್ಥೆಗೆ ಕಳೆದ ಎರಡು ವರ್ಷಗಳಿಂದ ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸರ್ ಅವರ ನೇತೃತ್ವದಲ್ಲಿ ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರು ಹಾಗೂ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅಪ್ಪಾಜಿ ನಾಡಗೌಡ ಅವರು ಕೆ ಎಸ್ ಡಿ ಎಲ್ ಅಧ್ಯಕ್ಷರು ಮತ್ತು ಮುದ್ದೇಬಿಹಾಳ ಮಾನ್ಯ ಶಾಸಕರು ಹಾಗೂ ಡಾಕ್ಟರ್ ಪ್ರಶಾಂತ್ ಅವರು ಎಂ ಡಿ ಅವರು ಈ ಒಂದು ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು ಈ ಒಂದು ಸಂಸ್ಥೆಯನ್ನು ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಸಂಸ್ಥೆಯು ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅವಾರ್ಡ್ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದೆ. ಮತ್ತು ನಮ್ಮ ಸಂಸ್ಥೆಯು ಐವತ್ತು ಬಗೆಯ ಅತ್ಯುತ್ತಮ ಶ್ರೇಷ್ಠ ಗುಣಮಟ್ಟದ ನಂಬರ್ ಒನ್ ಕ್ವಾಲಿಟಿ ಇರ್ತಕ್ಕಂಥ ಅತ್ಯುತ್ತಮ ಉತ್ಪನ್ನಗಳನ್ನು, ಗ್ರಾಹಕ ಬಳಕೆಯ ಗ್ರಾಹಕ ಸ್ನೇಹಿ ಉತ್ಪನ್ನಗಳನ್ನು ನಮ್ಮ ಸಂಸ್ಥೆಯು ತಯಾರಿಸುತ್ತದೆ. ಮತ್ತು ನಮ್ಮ ಸಂಸ್ಥೆಯು ಆರು ಮಾರುಕಟ್ಟೆ ಜಾಲಗಳನ್ನು ರಾಷ್ಟ್ರಾದ್ಯಂತ ಆರು ಮಾರುಕಟ್ಟೆ ಜಾಲಗಳನ್ನು ಹೊಂದಿದೆ ಮತ್ತು ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ರಾಷ್ಟ್ರಗಳಿಗೆ ರಫ್ತುಗಳನ್ನು ಕೂಡ ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಸೊ ನಮ್ಮ ಸಂಸ್ಥೆಯು ಸುಮಾರು ನೂರ ಎಂಟು ವರ್ಷಗಳ ಐತಿಹಾಸಿಕ ಪೌರಾಣಿಕ ಒಂದು ಇತಿಹಾಸವನ್ನು ಮತ್ತು ಸೌಂದರ್ಯವರ್ಧಕಗಳನ್ನು ಮತ್ತು ಆಯುರ್ವೇದಿಕ ಗುಣಗಳನ್ನು ಅಂಶಗಳ ಉಳ್ಳ ಸೋಪುಗಳನ್ನು ತಯಾರಿಸ್ತಕ್ಕಂಥ ಸಂಸ್ಥೆ. ಮತ್ತು ಇದು I S O ಗುಣಮಟ್ಟ ಹೊಂದಿರತಕ್ಕಂಥ ಪ್ರಮಾಣ ಪತ್ರಗಳನ್ನು ಕೂಡ ಪಡೆದಿದೆ ಮತ್ತು ಜಿಯೋಗ್ರಾಫಿಕಲ್ ಭೌಗೋಳಿಕ ಸೂಚಿಯನ್ನು ಕೂಡ ಇದು ಪಡ್ಕೊಂಡಿದೆ. ಅಂದರೆ ಈ ಒಂದು ಮೈಸೂರು ಭಾಗ ಮತ್ತು ಕೇರಳ ಭಾಗ ಈ ಕಡೆ ಶ್ರೀಗಂಧ ಅತ್ಯುತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶ್ರೀಗಂಧ ಗಂಧದಿಂದ ತಯಾರಿಸಿರ್ತಕ್ಕಂಥ ಎಣ್ಣೆಯನ್ನು ಪಡೆಯುವುದರಿಂದ ನಮಗೆ ಭಾರತ ಸರ್ಕಾರ ಜಿ I tag ಅನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದನ್ನು ತಾವು ಗಮನಿಸಬಹುದಾಗಿದೆ. ಇದು ಅಲ್ಲದೆ ಕಳೆದ ಮೂರು ವರ್ಷಗಳಿಂದ ನಮ್ಮ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನೂರ ಎಂಬತ್ತೆರಡು ಕೋಟಿ ಲಾಭ ಲಾಭಾಂಶವನ್ನು ದಾಖಲಿಸಿದೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮುನ್ನೂರ ಎರಡು ಕೋಟಿ ಲಾಭಾಂಶ ಪ್ರಾಫಿಟನ್ನು ದಾಖಲಿಸಿದೆ. ಸಾವಿರದ ಐನೂರ ಎಪ್ಪತ್ತೊಂದು ಕೋಟಿ ವಹಿವಾಟನ್ನು ನಡೆಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾನ್ನೂರ ಐವತ್ತು ಕೋಟಿ ಲಾಭಾಂಶವನ್ನು ದಾಖಲಿಸಿ ಸಾವಿರದ ಏಳುನೂರ ಎಂಬತ್ತೈದು ಕೋಟಿ ವಹಿವಾಟನ್ನು ದಾಖಲಿಸಿದೆ. ಮತ್ತು ಕಳೆದ ಮೇ ತಿಂಗಳಲ್ಲಿ ನಮಗೆ ಆವರೇಜು ನೂರೈವತ್ತು ಕೋಟಿ ಏನು ವ್ಯಾಪಾರ ವಹಿವಾಟು ಆಗ್ತಾ ಇತ್ತು. ಆದರೆ ಮೇ ತಿಂಗಳಲ್ಲಿ ರೆಕಾರ್ಡ್ ಹೈಯೆಸ್ಟ್ ಹಿಸ್ಟಾರಿಕಲ್ಲು ನೂರ ಎಂಬತ್ತಾರು ಕೋಟಿ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವಹಿವಾಟನ್ನು ದಾಖಲಿಸಿದೆ. ಮತ್ತು ಇತ್ತೀಚೆಗೆ ಇಯರ್ ಆನ್ ಇಯರ್ ಕಳೆದ ಎರಡು ಮೂರು ವರ್ಷಗಳಿಂದ ಶೇಕಡ ಹದಿನಾಲ್ಕರಷ್ಟು ಗ್ರೌತನ್ನು ದಾಖಲಿಸಿ ನಮ್ಮ ಸಂಸ್ಥೆಯು ಮುನ್ನಡೀತಾ ಇರ್ತಕ್ಕಂಥದ್ದು ಕರ್ನಾಟಕದ ಹೆಮ್ಮೆಯ ಸಂಸ್ಥೆ ಮತ್ತು ಕರ್ನಾಟಕ ಸರ್ಕಾರದ ಒಂದು ಉದ್ಯಮ ಇದು. ಕರ್ನಾಟಕವು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ, ಕರ್ನಾಟಕ ಸರ್ಕಾರ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಒಂದು ಸಾರ್ವಜನಿಕ ಉದ್ಯಮ ಮತ್ತು ಯಾವುದೇ ಖಾಸಗಿ ಸಂಸ್ಥೆಗಳಿಗೆ ಅತ್ಯುತ್ತಮವಾಗಿ ಪೈಪೋಟಿ ನೀಡ್ತಕ್ಕಂಥ ಸಂಸ್ಥೆ. ಮತ್ತು ಖಾಸಗಿ ಸಂಸ್ಥೆಗಳು ತಾವೆಲ್ಲ ನೋಡಿರ್ಬೋದು, ಬೇರೆ ಬೇರೆ ಇರ್ಬೋದು, ಯಾವುದು ಗೋದ್ರೇಜು, ವಿಪ್ರೋ ಅವೆಲ್ಲವೂ ಕೂಡ ಕಡಿಮೆ ಏಳು ಎಂಟು ಪರ್ಸೆಂಟ್ ಇದ್ದರೆ ನಮ್ಮ ಸಂಸ್ಥೆ ಹದಿನಾಲ್ಕು ಪರ್ಸೆಂಟ್ ಅಷ್ಟು, ಅದು ಸರ್ಕಾರಿ ಸಂಸ್ಥೆ ಹದಿನಾಲ್ಕು ಪರ್ಸೆಂಟ್ ಅಷ್ಟು ಗ್ರೌತನ್ನು ಅಂದರೆ ಬೆಳವಣಿಗೆಯನ್ನು ದಾಖಲಿಸಿರುವುದು ತಮ್ಮ ಮುಂದೆ ಹೇಳೋದಕ್ಕೆ ಹೆಮ್ಮೆ ಅನಿಸುತ್ತದೆ. ಸೊ ಅದೇ ರೀತಿಯಾಗಿ ನಾವು ಬೇರೆ ಸೋಪುಗಳಿಗೆ ಕಂಪೇರಿಟಿವ್ ಸೋಪ್ಸ್ ಅಂದರೆ ನಾನು ಈಗಾಗಲೇ ಹೇಳಿದೆ, ಖಾಸಗಿ ಸಂಸ್ಥೆಗಳಿಗೆ ಹೋಲಿಕೆ ತುಲನೆ ಮಾಡಿದಾಗ ನಮ್ಮಲ್ಲಿ T M T F M ಅಂತೇಳಿ ಕರಿತೀವಿ. ಟಿ ಎಫ್ ಎಮ್ ಅಂದರೆ ಟೋಟಲ್ ಫ್ಯಾಟಿ ಮ್ಯಾಟರ್ ಅಂತೇಳಿ, ಅಂದರೆ ನೈಸರ್ಗಿಕವಾಗಿ ತ್ವಚೆಯನ್ನು ತೇವಾಂಶವುಳ್ಳ ತಕ್ಕಂಥ ಒಂದು ದೀರ್ಘಕಾಲ ಹಿಡಿದಿರ್ತಕ್ಕಂಥ ಅಂಶ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ಬೇರೆಯವ್ರ ಸೋಪ್ಸು ಎಪ್ಪತ್ತು ಎಪ್ಪತ್ತೈದು ಆ ಥರ ಇದ್ದರೆ ನಮ್ಮ ಸಂಸ್ಥೆಯ ಸೋಪಲ್ಲಿ ವೈಜ್ಞಾನಿಕವಾಗಿ ಎಂಬತ್ತರಷ್ಟು ಒಂದು ತೇವಾಂಶವನ್ನು ಹೊಂದಿರತಕ್ಕಂಥ ಏಕೈಕ ಸೋಪ್, ವರ್ಲ್ಡಲ್ಲೇ ಏಕೈಕ ಸೋಪು ಅಂತ ಹೇಳ್ಬೋದು, ಅದು ಮೈಸೂರು ಸ್ಯಾಂಡಲ್ ಸೋಪು ಅಂತೇಳಿ.
ಮತ್ತು ನಮ್ಮ ಸೋಪು ನಾನು ಈಗಾಗಲೇ ಹೇಳಿದಂತೆ ನೈಸರ್ಗಿಕ ನ್ಯಾಚುರಲ್ ಆಗಿರ್ತಕ್ಕಂಥದ್ದು, ಆಯುರ್ವೇದಿಕ ಗುಣಗಳನ್ನು ಹೊಂದಿರತಕ್ಕಂಥದ್ದು, ಸೌಂದರ್ಯ ಗುಣಗಳನ್ನು ಹೊಂದಿರತಕ್ಕಂಥದ್ದು, ತ್ವಚೆಯ ಒಂದು ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂಥ ಗುಣವುಳ್ಳ ಏಕೈಕ ಸೋಪು ಯಾವುದಪ್ಪ ಅಂತ ಹೇಳಿದ್ರೆ ಅದು ಮೈಸೂರು ಸ್ಯಾಂಡಲ್ ಸೋಪು ಅಂತಕ್ಕಂಥದ್ದು. ತಾವು ಈಗಾಗಲೇ ನೋಡಿರ್ಬೋದು, ನಮ್ಮಲ್ಲಿ ಸುಮಾರು ಐವತ್ತು ಬಗೆಯ ವಿವಿಧ ಬಗೆಯ ಸೋಪುಗಳಿದ್ದಾವೆ. ಅದರಲ್ಲಿ ಮೈಸೂರು ಸ್ಯಾಂಡ್ಲು ಸೆವೆಂಟಿ ಫೈವ್ ಗ್ರಾಮ್ಸ್ ಅಂತಕ್ಕಂಥದ್ದು, ಮೈಸೂರು ಸ್ಯಾಂಡ್ಲು ನೂರೈವತ್ತು ಗ್ರಾಮ್ ಅಂತಕ್ಕಂಥದ್ದು, ಮೈಸೂರು ಸ್ಯಾಂಡ್ಲು ಗೋಲ್ಡು ನೂರೈವತ್ತು ಗ್ರಾಮು ಅಂತಕ್ಕಂಥದ್ದು, ಮೈಸೂರು ಸ್ಯಾಂಡ್ಲ್ ನೂರ ಇಪ್ಪತ್ತೈದು ಗ್ರಾಮು ಅಂತಕ್ಕಂಥದ್ದು. ಅದಲ್ಲದೆ ವಿವಿಧ ಬಗೆಯ ಹನ್ನೊಂದು ಬಗೆಯ ಅಗರಬತ್ತಿಗಳನ್ನು ನಾವು ಬಿಟ್ಟಿದ್ದೀವಿ. ಸೊ ಅದರಲ್ಲಿ ಮಲ್ಲಿ ಮಲ್ಲಿಕಾ, ರೋಸು, ನಾಗ ಚಂಪಾ, ಫಾರೆಸ್ಟು ಅಂತಕ್ಕಂಥ ಅತ್ಯಂತ ಅತ್ಯಂತ ಶ್ರೇಷ್ಠ ಮಟ್ಟದ ಗುಣಮಟ್ಟವುಳ್ಳ ಫ್ರಾಗ್ರೆನ್ಸ್ನಿಂದ ಸೌ ಏನೋ ಈ ಒಂದು ಸುವಾಸನೆ ಭರಿತವಾಗಿರ್ತಕ್ಕಂಥ ಒಂದು ಅಗರಬತ್ತಿಗಳನ್ನು ಮತ್ತು ಧೂಪುಗಳನ್ನು ನಾವು ಮಾರುಕಟ್ಟೆಗೆ ಬಿಟ್ಟು ನಮ್ಮ ಸಾರ್ವಜನಿಕರಿಗೆ ಸ್ನೇಹಿಯಾಗಿ ಬಳಸಲು ನಾವು ಕೋರ್ತಾ ಇದ್ದೀವಿ ಮತ್ತು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಮಾರಾಟ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದಲ್ಲದೆ ನಮ್ಮಲ್ಲಿ ಹಲವು ಬಗೆಯ ಏನು ವಾಷಿಂಗ್ ಸೋಪ್ಸು ಮತ್ತು ಫೇಸ್ ವಾಶು, ಕ್ಲೀನಾಲು, ಫ್ರೆಶ್ನಾಲು ಮತ್ತು ಪಾಯಿಂಟ್ ಲಿಕ್ವಿಡ್ ಸೋಪು, ಬೇಬಿ ಸಾಬೂನುಗಳು, ಹ್ಯಾಂಡ್ ವಾಶು, ಹರ್ಬಲ್ ಸ್ಯಾಂಡ್ಲು, ಸೆಂಟಿನಾಲು, ಅದಲ್ಲದೆ ಅತ್ಯಂತ ಒಂದು ಉತ್ಕೃಷ್ಟ ದರ್ಜೆಯ ಸೋಪ್ ಆಗಿರ್ತಕ್ಕಂಥ ಮಿಲೇನಿಯಂ ಅಂತಕ್ಕಂಥ ಒಂದು ಸೋಪು, ನಾವು ವರ್ಲ್ಡಲ್ಲೇ ಅತಿ ಹೆಚ್ಚು ಅತ್ಯುತ್ತಮ ಗುಣಮಟ್ಟದ ಸೋಪು ಅಂತೇಳಿ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಮಿಲೇನಿಯಂ. ಮಿಲೇನಿಯಂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, it is A ಮಿಷಿನಲ್ಲಿ ಮಾಡ್ತಾರೆ, ಬಟ್ ಅದಕ್ಕೆ ಹ್ಯಾಂಡ್ ಮೇಡ್ ಟಚ್ ಅಪ್ ಕೊಡ್ತಾರೆ. ಸೊ ಅತ್ಯಂತ ಶ್ರೇಷ್ಠವಾಗಿ ಎಲ್ಲರೂ ಇಷ್ಟಪಟ್ಟು ತಗೊಳ್ತಕ್ಕಂಥ ಸೋಪು. ಅಂಥ ಸೋಪು ಏಕೈಕ ಸೋಪು ಅಂತ ಹೇಳಿದ್ರೆ ಚೆನ್ನಾಗಿ ಅತಿ ದೊಡ್ಡ ಸೋಪು ಆಗಿರ್ತಕ್ಕಂಥದ್ದು ಮಿಲೇನಿಯಮ್. ಅಲ್ಲದೆ ಬೇರೆ ಬೇರೆ ವೇರಿಯಂಟ್ಸು ಸೋಪ್ಸು ಎಲ್ಲವೂ ಕೂಡ ನಾನು ಈಗಾಗಲೇ ಎಕ್ಸ್ಪ್ಲನೇಷನ್ ಅಂದರೆ ಹೇಳಿದ್ದೀನಿ ಅಂತ. ಏಳ್ನೂರು ಹದಿಮೂರು ರೈತರೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದು ಮೂರು ಸಾವಿರದ ಎಂಟುನೂರು ಎಕರೆ ಪ್ರದೇಶದಲ್ಲಿ ನಾವು ಈ ಒಂದು ಶ್ರೀಗಂಧವನ್ನು ಬೆಳೆಯೋದಕ್ಕೆ ಎಮ್ ಒ ಯು ಮಾಡಿಕೊಂಡಿದ್ದೀವಿ ರೈತರೊಂದಿಗೆ. ಸೊ ಈ ರೀತಿಯಾಗಿ ನಮ್ಮ ಸೋಪುಗಳನ್ನು ಸಾರ್ವಜನಿಕರಿಗೆ ಅತ್ಯುತ್ತಮವಾಗಿ ಬಳಕೆ ಸ್ನೇಹಿಯಾಗಿ ತಯಾರು ಮಾಡಿ ಕೊಡ್ತಾ ಇದ್ದೀವಿ. ಅದಲ್ಲದೆ ನಾವು ಬ್ರ್ಯಾಂಡ್ ಅಂಬಾಸಿಡರ್ಗಳನ್ನಾಗಿ ಕೂಡ ನಾವು ಸಾನ್ವಿ ಅಯ್ಯರ್ ಕರ್ನಾಟಕದವರೇ ಆಗಿರ್ತಕ್ಕಂಥ ರಿಷಬ್ ಶೆಟ್ಟಿ ಮತ್ತು ಪಾನ್ ಇಂಡಿಯಾ ವ್ಯಾಪ್ತಿಯುಳ್ಳ ನಮ್ಮ ತಮನ್ನಾ ಭಾಟಿಯವರನ್ನು ಕೂಡ ಘನ ಸರ್ಕಾರವು ನೇಮಕ ಮಾಡಿರ್ತಕ್ಕಂಥದ್ದನ್ನು ತಮಗೆ ಈಗಾಗಲೇ ಗೊತ್ತಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ಸ್ನೇಹಿತರೆ, ಇಪ್ಪತ್ತ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜ ಭವನ ರಾಯಚೂರು ಇಲ್ಲಿ ಬೆಳಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ನಮ್ಮ ಸೋಪ್ ಮೇಳ ನಡೆಯಲಿದೆ. ಸೊ ಇದರಲ್ಲಿ ನಮ್ಮ ರಾಯಚೂರು ಭಾಗದ ರೈತರು, ಸಾರ್ವಜನಿಕರು ಮತ್ತು ಗ್ರಾಹಕರು, ಮಾನ್ಯ ಗ್ರಾಹಕರಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡೋದೇನೆಂದರೆ, ನಮ್ಮದು ನ್ಯಾಚುರಲ್ಲು ತ್ವಚೆ ಸ್ಕಿನ್ ಸೇವರು ಮತ್ತು ಸೌಂದರ್ಯವರ್ಧಕವಾಗಿರ್ತಕ್ಕಂಥ ಅತ್ಯುತ್ತಮ ಶ್ರೇಷ್ಠ ಮಟ್ಟದ ಸರ್ಕಾರಿ ಸಂಸ್ಥೆಯಿಂದ ತಯಾರಿಸಿರ್ತಕ್ಕಂಥ ಉತ್ಪನ್ನಗಳನ್ನು ನಾವು ಮಾರಾಟ ಮಾಡ್ತಾ ಇದ್ವಿ, ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅದನ್ನು ಸಾರ್ವಜನಿಕರು, ನಮ್ಮ ಗ್ರಾಹಕರು ಅದನ್ನು ಬಳಸ್ಕೋಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ಮಾಧ್ಯಮ ಮಿತ್ರರ ಮೂಲಕ ನಾನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಗುರುಪ್ರಸಾದ್ ಇದ್ದರು.